ರಾಜ ಇದ್ರೆ ರಾಣಿ.
ಹ್ಞೂ
ಆದ್ರೆ ಒಂದು ಒಂದು ನಿಮಿಷ ಹೇಳೋದು, ನಾವೇ ಹೆಚ್ಚು ಗಂಡಸು ಅನ್ಬೇಡಿ.
ಹ್ಞೂ
ಅದೆಲ್ಲ ತಂದು ಹಾಕಿದ್ರೆ ಏನು ಮಾಡ್ತೀವಿ ನಾವು? ಖಾರ ಹುಳಿ ಉಪ್ಪು ಎಲ್ಲ ಹಾಕಿ ನಿಮ್ಗೆ ಕೊಟ್ರೆ ಊಟ ಮಾಡಿ ಅಚ್ಚುಕಟ್ಟಾಗ ನಿಮ್ಮ ತಾವು ಎಷ್ಟೇ ಇದ್ರು ಹೋಟ್ಲ್ ಪುಟ್ಟು ಬದಲು ತಿನ್ಬೇಕಾಯ್ತು.
ಹಾಂ ಹಾಂ ಈಗ ಆಯಿತು, ಈಗ ತಂದು ಕೊಡಿದೆ. ಇವಾಗ ಮನೇಲೇನೋ ತಿನ್ನೋದು ಅಚ್ಚುಕಟ್ಟಾಗಿ ಇಲ್ಲೇ ತಿನ್ಕೊಂಡು ಅಂದ್ಬಿಟ್ಟು ತಿನ್ಕೊಂಡು ಸೋಕೆ ಮಾಡಿ.
ನಮ್ಮ ಕೈಲಿ ಎಷ್ಟು ಶಕ್ತಿ ಐತೆ ಅಷ್ಟು ನಾವು ಮಾಡ್ತೀವಿ. ಅದಕ್ಕೂ ಜರತ್ತು
ಹಾಂ, ಅದು ಬೇಕಾಗಿರೋದು.
ನೀವು ತಂದ್ಕೊಂಡಿಲ್ಲ, ನಾವು ಮಾಡಲ್ಲ, ನಾವು ಕೊಡಲ್ಲ ಅಂತಿದ್ದಾರೆ ತನ.
ಹಾಂ
ನಾವು ಎಷ್ಟು ನಮ್ಮ ಕೈಲಿ ನಡತ್ತಷ್ಟು ತಾತಾಸು
ಹ್ಞೂ
ಎರಡ್ ಸಾವಿರ ಸಿದ್ದರಾಮಯ್ಯ ಕೊಡ್ತಾರ ತತ್ತೀವೇನಿ ಅದನ್ಬೇಕು.
ತತ್ತೀವಿ. ಈಗ ಸಿದ್ದರಾಮಯ್ಯ ನಮ್ಮನ್ನು ಕೊಟ್ರು ಸ್ವಾಮಿ, ಸಿದ್ದರಾಮಯ್ಯ ನಿಮ್ ಕಡೆ ನಾಲ್ಕು ನಿಲ್ಸ್ಯಾರ ಬಿಟ್ರವ.
ಹಾಂ.
ಈಗ್ನದನ್ನಿ.
ಯಾ ನೀವು ಅನ್ನೋದಾಗ ಸಿದ್ದರಾಮಯ್ಯ ಕೊಡ್ತಾನ ಅಂತ ಏನಾದ್ರು ಓಟ್ಗೆಲ್ಲ ಕೇಳ್ರಿ, ಒಂದ್ ಎರಡು ವರ್ಷ ಕೊಡ್ತಾರೆ, ನಾಳಕ್ಕಾರು ಕೈ ನಿಂತೋಯ್ತ. ನಾವು ಚಾಲೆಂಜ್ ಆಗಿರ್ಬೇಕು.
ಅಮ್ಮ, ನಿಮ್ಮ ಹೆಸ್ರೇನಮ್ಮ?
ಮಾಡ್ದಿ ಮರಮ್ಮ ಚರ್ಚಲ್ಲಿ ಕಟ್ಟಿರೋದು, ಮೈಸೂರು ಚರ್ಚಲ್ಲಿ ನನ್ನ ಹೆಸ್ರ.
ಮರಮ್ಮ ಅಂತಲೇ? ಚರ್ಚ್ಲಿ? ಅದಕ್ಕೆ ಚರ್ಚ್ಲಿ ಕಟ್ಟಿದ್ರು?
ನಮ್ಮ ತಾಯಿಗ ನಾಲ್ಕು ಗಂಡು ಸುತ್ತೋಯ್ತಂತ ಕೆಂಬರಾಗಿ ಆಗಿ.
ಹಾಂ ಹಾಂ ಸರಿ.
ಆಗ ನಾನು ಹುಟ್ಟಿದ್ನಂತ.
ಹಾಂ
ನಾನು ಹುಟ್ಟಿದ ಮೇಲೆ ನಾಲ್ಕು ಎಣ್ಣೆಯಾಗ ಹೋಗೋ ಬುಂಡ ಹಾಕುವ ಗಂಡಿಲ್ವೇ ಇಲ್ಲ, ನಾಲ್ಕು ಜನ ಹಾಕತ್ತಂಗಾರ ಅವನು
ಹಾಂ ಪುನಃ ಗಂಡಾಗ್ಲಿಲ್ವಾ? ಅಂದ್ರೆ ನಿಮಗೂ ಮುಂಚೆ ನಾಲ್ಕು ಗಂಡು ಹುಟ್ಟಿತ್ತು ಯಾರೂ ಉಳಿಲಿಲ್ಲ.
ನಾಲ್ಕು ಗಂಡು ಹುಟ್ಟಿತ್ತಂತ. ನಾನು ಐದನೇವ ಬಲ ಮೂರು ಹೆಣ್ಣವ ನನ್ನ ತಂಗಾರ ಅವರು.
ಹಾಂ ಸರಿ, ಅದ್ಯಾಕೆ ಚರ್ಚ್ಲಿ ಕಟ್ಸಿದ್ರು ಹೆಸ್ರ?
ನಮ್ಗೆ ಮಕ್ ಬದುಕ್ತೀನಿಲ್ವಂತಲ್ಲಿ ಸ್ವಲ್ಪ ಏಮದು ಯೇಸು ಸ್ವಾಮಿ ಒಳ್ಳೇದು ಅಲ್ಲಿ ಅರಸ್ಗಳೇ ಅಂದ್ರಂತ ಯಾರ ಆಗಿನ ಕಾಲದಲ್ಲಿ ನಮ್ಮ ತಾಯಿಗೆ.
ಹಾಂ ಹಾಂ ಯಾರೋ? ಹಾಂ
ಆಗ ಅವ್ರು ಹೋಗಿ ನಂಗೆ ಮೇರಿ ಅಂತ ಕಟ್ಟಬೇಕಾಗಿತ್ತಂತ ಮರಮ್ಮ ಅಂತ ಕಟ್ಬಿಟ್ರು.
ಹಾಂ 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 ಓ, ಹಂಗಾರೆ ನಿಮ್ಮ ಹೆಸರು ಮೇರೇನೆ?
ಇಲ್ಲ ಮರಮಾನೆ ಅಂದ್ರ ಅಂತ.
ಆ ಇದ್ರಲ್ಲಿ ರಾಜ್ಕುಮಾರ್ ಫಿಲಮ್ Mary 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 I love you ಅಂತಾರಲ್ಲ ಹಂಗ.
ಅದಕ್ಕ
ಹಾಂ,
ಮೇರಿಯಮ್ಮ ಮೇರಿಯಮ್ಮ.
ಮರಮ್ಮ ಅಂತ ಕರೆದ್ರು ಮಂದಿ
ಮರಮ್ಮ.
ಹ್ಮ್
ಹಾಂ, ಏನೋ ಒಂದು ನಂಬಿಕೆಲಿ ಮಾಡಿದ್ರು ಆಗ.
ಮಂದಿ ಮಾಡಿದ್ರು.
ಹ್ಮ್ ನೋಡು, ಆ ಕಾಲದವ್ರೇನೆ.
ಆಗ ನಮ್ದಲ್ಲಿ ಅಲ್ಲಿ ಹೋದ್ರ ಮಕ್ಕ ಬದಿಕಂಡವಂತ ಅಂದ್ರಂತ ನಮ್ಮ ತಾಯಿಗ.
ಹಾಂ ಹಾಂ
ಆಗ ಅಲ್ಲಿ ಹೋಗಿ ಅರ್ಸ್ಕತ್ಲೆ ನಾಲ್ಕು ಎಣ್ಣೆಯಾಗಿ ನಾಲ್ಕು ಚಂದ ಆದ್ವಂತವ ಏನೋ ನಿಲ್ವಂತ
ಹಾಂ ಚೆನ್ನಾಗಿದಾರಲ್ಲ ಈಗ ಬಿಡಿ.
ಹಾ, <laughs> ಅಲ್ಲ, ಜನನ್ನ ನೋಡು, ಅವರು ಅವ್ರನ್ನ ನಂಬರ ನೋಡು.
ಈಗ
ನಂಬ್ಕ
ನಮ್ಮ ಜನಗಳು ಕ್ರಿಶ್ಚಿಯನ್ ಅವರು ದೇವ್ರೇ ಬೇರೆ, ಅವರೇ ಬೇರೆ ಅಂತೀವಿ.
ಹಾಂ ಹಾಂ ಹಾಂ
ಆದ್ರೆ ಅವ್ರ ನಂಬಿಕೆ ನೋಡಿ, ಹಾ, ಆ ದೇವ್ರನ್ನೇ ನಂಬಾರಲ್ಲ.
ಈಗ ಅಲ್ಲಿ ಕೇಳು ಒಂದು ನಿಮಿಷ. ಈಗ ಅಲ್ಲಿ ಜಗ್ಗೆ ಜಾತಿ
ಅಲ್ಲಿಗೆ ನನಗೆ ಹೋಗ್ಲೇ ಹೋಗ್ಬೇಕು.
ಹಾ
ಅಮ್ಮ, ಈಗ
ನೆಲಮಾಳಗಲ್ಲಿ ಹಿಂಗೆ ಮನ್ಗರ
ಅಲ್ಲೇ ಮೈಸೂರ್ಲಿ
ಹಾ
ಮರಮ್ಮ ಚರ್ಚಲಿ
ಚರ್ಚ್ಗ. ಹಾಂ,
ಹಾ
ಅಲ್ಲಿಗೆ ಹೋಯ್ತೀನಿ ಎಡಗತ್ತಡ
ಅವಾಗ ಅವಾಗ ಹೋಗಿದ್ದು ಬರ್ತಿದ್ದಾರೆ.
ಓಹೋ, ಕರ್ಸ್ಕತ್ತಾರೆ ಇವ್ರನ್ನ.
ವಾಚಿಂಗ್ ಹೋಯ್ತೀನಿ ಮೈಸೂರಿಗೆ.
ಹಾಂ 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 ಹಾಂ
ಹೋಗಿ ಅಲ್ಲಿಗೆ ಹೋಗಿ ಒಂದು ನಾಲ್ಕು ಮೇಣದ ಬತ್ತಿ ಹಚ್ಬಿಟ್ಟು
ಹಾ ಹೋ ಹೋ ನೋಡಿದ್ರ.
ಹಾಂ ಏನಂದ್ರೆ ಜಾತಿ ಧರ್ಮ ಅನ್ನೋಕ್ಕಿಂತ ಒಂದು ನಂಬಿಕೆ, ಒಂದು ದೇವರು
ಕೈ ಮುಗಿದು ಶರಣು ಅಂತ. ನಂಬ್ಕ
ಹಾ, ಅದಕ್ಕೆ.
ಅನ್ನೋ ನಂಬಿಕೆ.
ನಂಬ
ಮತ್ತು ಅದೇ ಜ ಜನ ಬಡ್ದಾಡ್ದರು ಜಾತಿ ಧರ್ಮ ಅನ್ಕೊಂಡು.
ಅದು ಎಲ್ಲ ಮಾತಾಡರಿ. ಮಂಟೆಲಿಂಗಯ್ಯ ಸೀರೆ ಹೋಗೋರು ಯಾರು, ಮಡ್ಕ ಮಾಡೋರು ಯಾರು, ಕುಂಬಾರು, ಬಟ್ಟೆ ಒಗೆಯೋರು ಯಾರು, ಮಡಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ ಜಾತಿನೆಲ್ಲ ಹಿಂಗಡಿಸೋಣ,
ಹಾಂ
ಹ್ಮ್
ತಪ್ಪೇನೂ ಇಲ್ಲ.
ಹಾಂ
ಆದ್ರೆ ನಾವು ಒಂದು ಮಾಡಬೇಕು ಅಂತಾರೆ, ಅದು ಆಗಲ್ಲ.
ಆಗಲ್ಲ.
ಅವ್ರು ಇನ್ನೊಂದು ಜೊತೆಗೆ ಹೋದಾಗ ಅವ್ರ ಜೊತೆ ಕೆಟ್ಟದಾಗಿ ಅವರು ನಮ್ಮ ಜಾತಿ ನಮ್ಗೆ ಹೆಚ್ಚು, ಇನ್ನೊಬ್ರ ಜಾತಿ ಇನ್ನೊಬ್ರಿಗೆ ಹೆಚ್ಚು, ನಾವೇ ಹೆಚ್ಚು ಅವರೇ ಹೆಚ್ಚು ಅಂತ ಏನೂ ಇಲ್ಲ.
ಹಾಂ, ಏನೂ ಇಲ್ಲ.
ಆದ್ರೆ ಅವ್ರ ಜೊತೆ ಅವ್ರಿಗೆ ಹೆಚ್ಚು, ನಮ್ಮ ಜೊತೆ ನಾವೇನಾದ್ರು ಮೇಲ್ ಜತ್ಕೋತೀವಿ ಅಂದರು ಜತ್ಕೆಟಾಗಿ, ನಾವು ಕೀಳು ಜತ್ಕೋದ್ರು ಜತ್ಕೆಟಾಗಿ.
ಅದೇ. ಹ್ಞೂ,
ನಮ್ಮ ಜಾತಿಲೇ ನಮ್ಮ ಕ್ರಿಯೆ ನಮ್ಮದೇ.
ಅಂದ್ರೆ ಮನಸ್ಸು ಶುದ್ಧ ಇರಬೇಕು. ಸುಮ್ಮನೆ ನಾವು ನಾವು ನಾವೇ ಇವರು ಅನ್ಕೊಬಾರ್ದು.
ಶುದ್ಧ ಇರಬೇಕು, ಶುದ್ಧ ಇರ್ಬೇಕು, ಶುದ್ಧ ಇರ್ಬೇಕು. ನಾವೇ ಅನ್ಕೊಳ್ಳೋದು ಬ್ಯಾಡಿ.
ಬ್ಯಾಡಿ.
ಅದ್ರ ಮಂಟಲಿಂಗನೇ ಹಂಚ್ಬಿಟ್ಬಿಟ್ಟನ ಆ ಜಾತಿ ಕಾತಲ್ಲಿ ಎಲ್ಲನೂ ಹೇಳ್ಬಿಟ್ಟನ.
ಹಾಂ, ಎಲ್ಲ ಆ ಕಥೆಲೇ ಹೇಳ್ಬಿಟ್ಟದ ಮಂಟಸ್ವಾಮಿನಿ. ಹ್ಞೂ ಹ್ಞೂ
ಕುರ್ಬ ಕುಂಬ ಕುರುಬ್ಗೌಡ ಕೆಲ್ಸಿ ಹಾಕ್ಸಿ ಎಲ್ಲ ಜಾತಿರು ಮಾಡ್ಬಿಟ್ಟಾರ ಅವರು.
ಹ್ಞೂ ಹ್ಞೂ ಸ ಸರಿ ಸರಿ ಸರಿ.
ನಾವೇನು ಮಾಡೋಕ್ಕಾಗಲ್ಲ ಇನ್ನು. ಆದ್ರೆ ನಮ್ಮ ನಮ್ಮ ಜಾತಿಲಿ ಸ್ವಲ್ಪ ಹೆಚ್ಚುತ್ತಾ ಇಲ್ಲ.
ಹ್ಞೂ, ಈಗ ಎಷ್ಟಮ್ಮ ವಯಸ್ಸು ನಿಮ್ಗೆ?
ಅದಕ್ಕೆ ಏಳು ಎಪ್ಪತ್ತು
ಜಾಸ್ತಿ ಆಗದ.
ಏನೋ ನಮಗೆ ಗೊತ್ತಿಲ್ಲ ಸ್ವಾಮಿ. ನಮ್ಮ ಬಾರ್ ನಾವು ಬಾರ್ಕೊಂಡಿಲ್ಲಕ್ಕ ಸ್ವಾಮಿ.
ಇವ್ ಇವ್ರಿಗೆ ಎಪ್ಪತ್ತಾಯ್ತು ನಿಮ್ಮ. ಈಗ ನೀ ಈಗ ನೀ ಇವ್ರಿಗೆ ಏನಾಗಬೇಕು?
ಅಪ್ಪ ಎಪ್ಪತ್ತಾಗಿದೆ ಎಷ್ಟಾಗಿದೆ ಅದನ್ನ ಹೇಳಕ್ಕಾಗಲ್ಲ.
ಇವ್ರಿಗೆ ಏನಾಗಬೇಕು? ನೀವು ನೀವು ಚಿಕ್ಕವ ಅಲ್ವಾ ನೀವು ಇವ್ರಿಗ?
ನಾವು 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 ತಂಗಿ ಮಗಳಾಗಬೇಕು.
ಹಾಂ ಹಾಂ, ಮಗಳಾಗಬೇಕು ಇವರು. ಇವ್ರಿಗೆ ಇವ್ರಿಗೆ ಅರವತ್ತೆಂಟು ವರ್ಷ ಈಗ.
ಅವ್ರ ಅಪ್ಪ ಅವರು ಭಾವ ಸ್ವಂತ. ಈಗಲೂ ಅವರೆಲ್ಲ ನಮ್ಗೆ ಬಾ ಬಾ ಅವ್ರವ್ರು ಅರವತ್ತಾಗಿದ್ದಂಗೆ ನೂರಾಗ್ಬಿಡಿ, ಅದು ಗೊತ್ತಿಲ್ಲ.
ಹಾಂ
ನನಗೆ ಓದಿಲ್ಲ ಬರೆದಿಲ್ಲ, ನಮ್ಗೆ ಇಷ್ಟು ಈ ಇಸ್ವಿ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ.
ಹಾಂ ಹಾಂ, ಗೊತ್ತಿಲ್ಲ. ಕ್ಲಾಸ ನೀವು ಓದಿರೋದು ಸ್ಕೂಲು? ಸ್ಕೂಲು
ಕ್ಲಾಸ್ ಓದಿದ್ರೆ ನಮಗೆ ಕೆಲಸ ನಿಂತೊಳಿ ದಾರಿ ಗೊತ್ತಿಲ್ಲ.
ಅದೇಕ ಸ್ಕೂಲ್ಗೆ ಹೋಗ್ಲಿಲ್ವಾ? ಅದೇಕ?
ಕ್ಲಾಸನ್ನ ನಾವು ಓದಿಸ್ಬಿಟ್ಟಿರ ಕಣ್ಣಿಲ್ದ ಕುಂಡಿ.
ಹಾಂ,
ಈಗ ನಾನು ದೇವರು ಕಣ್ಣು ಕೊಟ್ಟಾನ ಅನ್ಬಿಡೋದು, ನನಗೆ ಅಕ್ಷರ ಗೊತ್ತಿಲ್ಲ, ಅಕ್ಷರ ಇಲ್ಲ.
ಯಾಕೆ ಸ್ಕೂಲ್ ಇರಲಿಲ್ವಾಗ?
ಇಟ್ಟ ಬಿಟ್ಟ ನಾವು ಇಸ್ಕೊಲ್ ಬಾಕ್ಲೆ ಗೊತ್ತಿಲ್ಲ.
ಒಂದು ಹೋಗೇ ಇಲ್ಲ ನೀ ಸ್ಕೂಲ್ಗೆ?
ಕಳಿಸಿಲ್ಲ ಕಳಿಸಿಲ್ಲ ಆಗ್ನವ್ರು.
ಹಾಂ
ಸ್ಕೂಲ್
ಈ ಅಂಗಡಿ
ನಾನು ಓದಿಸಿದ್ರೆ ಥರ ಬೇರೆ ಆಯ್ತು.
ಯಾಕಿರಲ್ಲ, ಇರುತ್ತೆ. ಸ್ಕೂಲ್ ಇಲ್ದೆ ಏನೋ ಒಟ್ನಲ್ಲಿ ಕಳಿಸಿಲ್ಲ ಅಷ್ಟೇ.
ಹಾಂ
ಅದಕ್ಕೆ ನಾ ಅಕ್ಷರ ಕಲ್ತ್ಕಮ್ಮ ಅಂದರು ಮೇಯವರು, ಯಾರ ಮ್ಯಾನೇಜ್ರು.
ಹ್ಞೂ ಹ್ಞೂ
ಸ್ವಾಮಿ ಕುಂಡಿ ಕಂಡ್ಬಿಡು ಅಂದಾಗಾಯ್ತು ಅಂದು. ಏನ ಹೆಂಗೆ ನಾಡಕ್ಕಿರ ಬಿಟ್ರು.
<laughs>
ಕುಂಡೆ ಕಂಡ್ಬಿಡಿ ಅಂದರೆ ಎಲ್ಲೇ ಸ್ವಾಮಿ ಕಾಣೋದು ಒಂದ್ಯಾಗ.
ಅದೇ ಅದೇ.
ನಾಲ್ಕು ಅಕ್ಷರ ಇಲ್ದದ ಎಲ್ಲಿಗೆ ಹೋಗಿ ಆನ್ ಮಾಡೋಕ್ಕಾಗ್ತದೆ? ಅಕ್ಷರ ಇಲ್ಲ. ಆದ್ರೆ ಒಂದು ನಂಬಿಕೆ ಮೇಲೆ ಎಷ್ಟಾಗಿದ್ದಾಗ ಗೊತ್ತಿಲ್ಲ.
ಹಾಂ ಹಾಂ, ಮಕ್ಳು ಎಷ್ಟಮ್ಮ ನಿಮ್ಗೆ?
ಐವತ್ತಾಗದ.
ನಮ್ಗೆ ಐದು ಜನ,
ಐದು ಜನ ಮಕ್ಕಳ? ಹಾಂ
ನಾಲ್ಕು ಜನ ಗಂಡವ್ರ.
ಐವತ್ತಾಗಿಲ್ಲ ಒಂದ್ಯಾ
ಹಾಂ
ನಿಮಗೆ ಎಲ್ಲ ಉದ್ದ ದಪ್ಪಾಗಿ, ಹೆಣ್ಣು ಮಾತ್ರ ಕುಂಬಳಕಾಯಿ.
ಹ್ಞೂ ಹ್ಞೂ <laughs>
ಒಬ್ಳೆಮ್ಮ.
ನಾಲ್ಕು ಗಂಡು ಒಂದು ಹೆಣ್ಣದ.
ಒಂದು ಹೆಣ್ಣು. ಹ್ಞೂ, ಸರಿ ಸರಿ.
ಏಳು ಗಂಡು ಯಾಕೆ ಸತ್ತೋದು ನಾಲ್ಕು.
ಹಾಂ, ಇದು ನಿಮ್ಮ ಯಜಮಾನ್ರು?
ಇವ್ರೊಬ್ರೇ ಮಗಳೇ ನಿಮ್ಗೆ?
ಮಗಳು
ಲಕ್ಷ್ಮೀ ನಾಯ್ಕರು ಅಂತ ಕೆಂಪಯ್ಯ, ಲಕ್ಷ್ಮಯ್ಯ, ಕತ್ತಯ್ಯ ಎಲ್ಲ ಸಾಲ್ಗ ಅಂಗಡಿ ಹಾಕಿರ್ ನಮ್ಮ ಬಾವಿಂದ್ರೆಲ್ಲ.
ಹ್ಞೂ, ಎಲ್ಲಿ? ಹಂಚೋಡಿಲಿ?
ನಂಜುಂಡಯ್ಯ ನಂಜುಂಡಯ್ಯ ಎಲ್ಲ ಅವ್ರಿಗೆ ಗೊತ್ತು. ನಾಲ್ಕು ಜನ ಬರೀ ಅಂಗಡಿಯವ್ರೆ.
ಹಂಚೋಡಿಲಿ.
ಹ್ಞೂ ಈಗ ಬಂದಾರಲ್ಲ ವಾರ ಮಕ್ಕಳವ್ರು ನಾಲ್ಕು ಜನ.
ಹಾಂ, ಏನ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ರು ಅವರು? ಹಾಂ, ನೀವು ಹಾಂ
ಅವರು ದೊಡ್ಡದಾಗಿ ವ್ಯಾಪಾರ ಮಾಡ್ತಿರು. ನಾವು ಹಾಕಿದ್ದದು ನನ್ನ ಮಗಳಿಗೆ ಐದು ತಿಂಗಳು ಕೂಸು.
ಹಾಂ ಹಾಂ ಹಾಂ, ಅಂಗಡಿ ಹಾಕೊಟ್ರು.
ಆಗ ನಮ್ಮ ಯಜಮಾನ್ರು ಹಂಗೆ ಹಾಕೊಟ್ಟು
ನಿಮ್ಗೆ ಹಾಕೊಟ್ಟಿದ್ದವನೇ ಅವರು ಅಂಗಡಿನ?
ನಾವು ಕೂತ್ಕೊತಿದ್ವು, ನಾವು ಬಡ
ನೀವೇ ವ್ಯಾಪಾರ ಮಾಡ್ತಿದ್ದು? ಹ್ಞೂ
ಈಗ ಮಂಗ ಹಾಕನ ಕಿರಿ ಮಂಗ ಕೂತೀನಿ
ಹಾಂ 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 ಹಾಂ, ಈಗಲೂ ಕುಂತ್ಕೊಂಡು ವ್ಯಾಪಾರ ಮಾಡ್ತಾರೆ ನೀವು?
ಮಾಡ್ತೀನಿ.
ಹಾಂ, ಸರಿ ಸರಿ. ಈಗ ಅವಾಗ ಅಂಗಡಿ ವ್ಯಾಪಾರ ಅಂದ್ರೆ ಅವಾಗಿನ ಕಾಲದಲ್ಲಿ ಹೆಂಗೆ?
ಆಗ ಕಮ್ಮಿ ಸ್ವಾಮಿ.
ಹಾಂ,
ಒಂದು ರೂಪಾಯಿ ಕಾಯಿ ಚೂರು
ಕಾಯಿ ಚೂರು ಮಾಡಿಕೊಡ್ತಿದ್ರು.
ಚೂರು ಮಾಡಿ ಕೂದು ಮೂಲ ಮಾಡ್ಕೊಡ್ತೀನಿ ಒಂದು
ಹಾಂ ಹಾಂ,
ಒಂದು ಪೀಸ್ಕ.
ರೂಪಾಯಿ ಕಾಯಿ ಚೂರು. ಈಗ ಒಂದು ರೂಪಾಯಿ ಸಾಮಾನು ಏನೂ ಇಲ್ಲ.
ಒಂದು ಪೀಸ್ಗೆ ಏನೂ ಇಲ್ಲ.
ಇನ್ನು ನಮ್ಮ ಅಂಗಡೀಲಿ ಯಾರು ಒಂದು ರೂಪಾಯಿ ಎರಡು ರೂಪಾಯಿ ಕೇಳಿದ್ರು ನಾವು ಕೊಡೋದು ಇಲ್ಲ.
ಹ್ಞೂ
ಆಗ ಎಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಟೀ ಸೊಪ್ಪು ಎಲ್ಲ ಕಮ್ಮಿಯೇ, ಕಮ್ಮಿ ಇಲ್ಲ ಬಿಡಿ.
ಹ್ಞೂ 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 ಹ್ಞೂ
ಈಗ ತಂದೀವಲ್ಲ ಅಷ್ಟು ಸಾಮಾನು, ಆಗ ನಾವು ತರಕಾಯ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಮಡಿಕತ್ತಿದ್ವು.
ಹ್ಞೂ ಹ್ಞೂ
ದುಡ್ಡು ಎಲ್ಲಿ ಬಂತು ಆಗಷ್ಟು.
ಅದೇ ಈಗ
ಈಗ ನಮ್ಮ ಹಂಗೆ ತಂದಿರೋದಕ್ಕೆ ನಾವು ನಾಲ್ಕು ಅಂಗಡಿ ಹಾಕೊಂಡು ಬರೋದು ಆಗ.
ಅದೇ. ಈಗ ನೀವು ಯಾವ ಊರವ್ರ?
ನಾಗೋಳಿ
ನಾಗೋಳಿಯಿಂದ ಹಂಚೋಡಿಗೆ ಮದುವೆ ಆಗಿರೋದು. ಹ್ಞೂ ಹಾಂ ಹ್ಞೂ
ನಾಗೋಳಿಂದ ಮುಂಚೆ
ಇವರು ನಮ್ಮ ದೊಡ್ಡಮ್ಮನವರು.
ಹೇಳಿ ಹಂಗೆ ಇನ್ನೇ ನಾನೀಗ ನಿಮ್ಮ ಹಳೆ ಅನುಭವಗಳು ಹೇಳಿ.
ತೊಳ್ಕೊಂಡ್ರೆ
ಈಗ ನಿಮ್ಮ ಕಾಲದಲ್ಲಿ ಈಗ ಈ ವಯಸ್ಸಲ್ಲಿ ಇಷ್ಟು ಗಟ್ಟಿಮುಟ್ಟಾಗಿ ಚೆನ್ನಾಗಿದ್ದಾರಲ್ಲ, ಅದಕ್ಕೆ ಏನ ಕಾರಣ?
ಏನ್ ಹೇಳಂಬಿಡಿ.
ತಿಂದು ಸಿಗ್ತೇವೆ.
ಊಟ ತಿಂಡಿ ಹೆಂಗೆ ಹೆಂಗೆ ನೀವು ಮಾಡ್ತಿದ್ದು?
ಆ ಊಟ ತಿಂಡಿ ತಿಂದಿರೋ ಗಂಡಾಳಿ ತಕ್ಬಿಡೋನು ಸ್ವಾಮಿ.
ಈಗಲೂ ಹಂಗೆ ಇದ್ದಾರಲ್ಲ?
ಇಲ್ಲ ಕ ಸ್ವಾಮಿ, ಆಗ ನಮ್ಗೆ ಭಾರಿ ಕಷ್ಟ.
ಹಾಂ ಹಾಂ
ನಮ್ಮ ಬಾವಿರೆಲ್ಲ ಅನುಕೂಲಾಗಿರು, ನಮ್ಮ ಆರ್ಗೆ ಜನರೆಲ್ಲ
ಆ ಟೈಮಲ್ಲಿ ತಿಂದಿಲ್ಲ ಅವರು.
ಹಾಂ
ಚಿನ್ನ ಚಿಗುರೆಲ್ಲ ಹಾಕೊಂಡು ಕೂತ್ಕೊತಿರು.
ಹಾಂ
ನಾನು ಎಂಟು ಮಕ್ಕಳು ನಂಗೆ, ಮೂರು ಮಕ್ಕಳು ಸತ್ತೋದು, ಒಂದು ಎರಡು ವರ್ಷದವ ಒಬ್ಬ ವರ್ಷದವ ಫಸ್ಟ್ನವೇ ಸತ್ತೋದು ನಂಗೆ.
ಹಾಂ ಹ್ಞೂ
ಹ್ಞೂ
ಆಗ ಸ್ವಲ್ಪ ನನಗೆ ವಾಯ್ ಬಂದ್ಬಿಡ್ತು,
ಹ್ಞೂ
ಹ್ಞೂ ಏ ಪಾಪ ಕಷ್ಟನೇ
ಆವಾಗಲೇ ವಾಯ್ ಬಂದ್ಬಿಡ್ತು. ವಾಯ್ ಮಾತ್ರ ಈಗಲೂ ವಾಯ್ ಏನಾಗ ಕಾಯಿಲೆ ಕಸರ ಇಲ್ಲ, ವಾಯ್ ಮಾತ್ರ ಆಗಲೇ ಬಂದ್ಬಿಡ್ತು.
ಇಲ್ಲ. ಏನು ಬಿ ಪಿ ಶುಗರು ಏನೂ ಇಲ್ಲ.
ಊಟ ತಿಂದು ಇಲ್ಲ ಕಸಮಿ ಏನೂ ಇಲ್ಲ.
ಹಾಂ, ಇವತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಐಕ್ಳಿಗೆ ಎಲ್ಲ ಕಾಯಿಲೆಗಳವಲ್ಲ.
ಅದೇ ನಮ್ಮ ಮನೆಯವ್ರು ಹೆಚ್ಚುಕಟ್ಟಾಗಿ ತಿಂತಾರಲ್ಲ, ಅದಕ್ಕೆ ನಾವು ಸುಮಾರಾಗ ಅದು ಇದು ತಿಂದಿದ್ದು ಒಳ್ಳೆ ಸಿಗ್ತದ.
ಅದು ಸರಿ.
ಹಾಂ
ಆಮೇಲೆ ನಾವು ಅದು ಇದು ಕಟ್ ಮಾಡಿರಲಿಲ್ಲ.
ಹಾಂ
ಹಾಂ
ಟೀ ಕೊಟ್ಟರು ಕುಡಿತಿದ್ವು, ಸಕ್ಕರೆ ಟೀನೂ ಕುಡಿತಿದ್ವು, ಬೆಲ್ಲ ಟೀನೂ ಕುಡಿತಿದ್ವು, ಏನು ಕೊಟ್ಟರು ತಿಂತಿದ್ವು.
ಹಾಂ ಹಾಂ
ಈಗ ಅವರು ಕಂಡ್ರಲ್ಲ ಅವರೆಲ್ಲ ಅದಕ್ಕೆ ಗೊತ್ತ.
ಹಾಂ ಕೆಲಸಗಳು ಈಗ ಏನು ಮಾಡೋದಿಲ್ಲ ಕೆಲಸ.
ನಾವು ಅದಕ್ಕಾಳನು ಅರ್ಧ ಕೇಳ್ತಿದ್ವಿ.
ಹಾಂ,
ಇಷ್ಟಿನ ಗಂಟು ದನ ಮೇಯಿಸ್ತಿದ್ವಿ. ಮೂರು ವರ್ಷ ಆಯಿತು ದನ ಮೇಯ್ಸೋದು ಬಿಟ್ಟು.
ಇಲ್ಲಿ ಗಂಟ್ಲು ಮಾಡ್ತಿದ್ರಿ.
ಹ್ಞೂ ಮೂರು ವರ್ಷ ಗಂಟ ವಾಲ
ಹ್ಞೂ ಹ್ಞೂ
ಊರು ಮುಂದೆ ಹೊಲ ಅದ.
ಮುಂದೆ ಹೊಲ ಅದ, ಹೋಗಿ ಕಟ್ಟಾಕ್ಬಿಟ್ಟು ಮನೆ ಕಟ್ಟಿದ್ವಿ.
ಹ್ಞೂ
ಸಾಂದ್ರ ದಂಡಕ್ಕೆ ಮೇಯಿಸ್ತಿದ್ವಿ, ಇಷ್ಟೊತ್ತು ಗಂಟೆ ಕಟ್ಟಾಕ್ಬಿಡ್ತಿದ್ವಿ. ಅಲ್ಲಿ ಹೊಲದಲ್ಲಿ ಮನೆ ಅದ, ದಂಡ ಹೊಲ ನಮ್ಮ.
ಹ್ಞೂ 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 ಅವಾಗ ಇದನ್ನೆಲ್ಲ ಏನ ಭತ್ತ ಬಡಿ.
ಈಗಲೂ ಉಳ್ಳಿ ಬಿಚ್ಬಿಟ್ಟು ಬಂದೀನಿ.
ಹಾಂ, ಅಲ್ಲ ಈಗ ಭತ್ತ ಎಲ್ಲ ಕುಟ್ಕತ್ತಿದ್ರೆ ಇದಕ್ಕೆಲ್ಲ ಬೀಸ್ಕೊಳಕ್ಕೆ ಆಡ್ಸ್ಕೊಳಕ್ಕೆಲ್ಲ ಏನು ಮಾಡ್ತಿದ್ರಿ?
ಭತ್ತ ಕೊಡ್ತಿದ್ವಿ, ಎರಡು ಸೇರು ಮೂರು ಸೇರು ಜೋಳ ಹಾಕ್ತಿದ್ವಿ, ತುಳಿಸ್ಬಿಟ್ಟು ಆಡಿಸ್ತಿದ್ವಿ ಕಲ್ಲಿ.
ಹ್ಞೂ ಹ್ಞೂ
ಎಲ್ಲರಿಗೂ ಎಡೆ ಎಡೆ ಡಂಕ್ ಡಂಕ್ ಸುಟ್ಟು ಕೊಡ್ತಿದ್ವಿ.
ಹ್ಞೂ
ನಾನಾಗ ಯಾರು ಮಾಡ್ಯಾರ ಸ್ವಾಮಿಯವರು ಏನಾರು ಕರೆಂಟ್ ಇಲ್ಲ ಅಂದಿದ್ರು ಕರೆಂಟ್ ಚಟ್ಟನು ಆಡ್ಸಲ್ಲ, ಅಯ್ಯ ಮಾಡಿ ಇಲ್ಲ.
ಹಾಂ, ಈಗಿನವರು.
ಹಾಂ, ಮಿಕ್ಸಿ ಇಲ್ಲ, ಏನು ಮಾಡಲ್ಲ.
ಹಾಂ, ಈಗ ಅವಾಗೆಲ್ಲ ನೀವು ಕಲ್ಲಲ್ಲೇ ಮಾಡ್ತಿದ್ರಿ.
ಈಗ ಏನು ಮಾಡೋದು, ಕಲ್ಲೇ ಆಡಿಸ್ತಿದ್ವಿ, ಎಲ್ಲನೂ ಮಾಡ್ತಿದ್ವಿ.
ಹಾಂ, ಎಲ್ಲನೂ ಮಾಡ್ತಿದ್ರಿ. ಈಗ ಅದೇ ಈಗ ಅದಕ್ಕೆ ಈಗ ಈಗಿನವ್ರ ಕಾಯಿಲೆ ಅದಕ್ಕೇನೆ.
ಆಮೇಲೆ ಸೋದರವಲ್ಲ ಲಾಸ್ಟ್ ಒಂದು ಕೆಲಸ ಆಗದ.
ಹಾಂ
ನಮ್ಮ ಮಗ ಜೋಳ ಕಡಿಲಿ ಒಳಗೆ ಚಂದ್ರ ಕಲಿ ಜೋಳ ಕಡಿ ಎತ್ಕೊಂಡು ಶಿವ ಜೋಳ ಕಡಿ ಎತ್ಕೊಂಡು ಯಾನವಾಗ ತುಂಬ್ಕೊಳ್ಳೋದು ಒಳಗೆ ಹಿಟ್ಟು ಮಾಡ್ಕೊಂಡು ಉಣ್ಣಗಟ್ಟ ಜೋಳ ಕಡಿ ಉಟ್ಕೊಂಡು ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಜೋಳದ ಕಡ್ಡಿಲಿ. ಹ್ಞೂ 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 ಹ್ಞೂ
ಕಡ್ಡಿಲಿ ಬಾಣ್ತಿರೋರು ಹೊಲ ಮೇಲೆ ನುಕ್ಕೊಂಡು ಎಲ್ಲನೂ ಮಾಡ್ಕೊತಿದ್ವಿ ನಾವೇ.
ಹ್ಞೂ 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 ಹ್ಞೂ
ನಮ್ಮ ಹೊರ್ಗಿತ್ತಿರೆಲ್ಲ ಅನುಕೂಲ ಆಗಿರು ನಾಲ್ಕು ಜನವ.
ಅದೇ.
ನಾನೇ ಬಡವಿ, ನಾನು ಫುಲ್ ಬಡವಿ.
ಹಾಂ ಹಾಂ,
ಯಾಕಂದ್ರೆ ನಮ್ಮ ಯಜಮಾನ್ರು ಸ್ವಲ್ಪ ನಾಜೂಕು ಜಾಸ್ತಿ, ಇವ್ರು ಇವ್ರಿಗೆ ಚೋಳಿ ಒಂಥರ ಮೊ ಇದಾಕೊಂಡು ವಾಚ್ ಕಟ್ಕೊಂಡು ಒಂಥರ ಭಾರಿ ಚಾಂಪ್
ಸೋಕಿ. ಹಾಂ ಹಾಂ, ಜಾಲಿ ಮೇನು.
ಹಾಂ, ಒಳ್ಳೆ ಸ್ಟೈಲ್ ಆಗಿದ್ರೆ ಯಜಮಾನ್ರು.
ಚಾಂಪಿಯನ್.
ಸ್ಟೈಲ್ ಮಾಡ್ಕೊಳಕ್
ಏನೇ ಯಜಮಾನ್ರ ಹೆಸರು ಹೇಳ್ತಿದ್ದಂಗೆ ಮೊಕ್ತಲೇ ಒಂದು ಕಳ ಬಂದ್ಬಿಡ್ತಲ್ಲ ನಿಮ್ಗೆ.
ಸ್ಟೈಲ್ ಆಗಿದ್ರು.
ಹ್ಮ್
ಆದ್ರ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂತ ಇರ್ಲಿಲ್ಲ.
ಅವರೇ ಸ್ಟೈಲ್ ಮಾಡೋದು.
ಅರೆ ಅವ್ರು
ಅವರದೇ ಸ್ಟೈಲು ಸ್ವಾಮಿ. ವಾಚ್ ಕಟ್ಕೊಂಡು ಪ್ಲಾಪ್ಲೈನ್ ಬಟ್ಕಳಿ ಕಳೋದು ಕೆಂಪನದ.
ಹಾಂ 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 ಹಾಂ
ಯಾರು ನೋಡಿದ್ರು ಲಕ್ಷ್ಮಣ ನಾಯಕರು ಅಂತ ಇನ್ನೂ ಕೊಂಡಾಡ್ತಾರೆ ಸತ್ತೋಗಿರುವ.
ಹಾಂ
ಅಂದ್ರೆ ಒಳ್ಳೆಯವರು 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 ಅನ್ನಿಸ್ಕೊಳ್ಳೋದು ಜಾಸ್ತಿ ಆಯಿತು.
ಅದೇ ಅದೇ
ಹಾ
ಹಾಂ ಹ್ಞೂ
ನಮ್ಮ ಮಕ್ಳಿಗೆ ಒಳ್ಳೆಯವರೇ ಆಗಿರ್ಲಿಲ್ಲ.
ಅದೇ ಮನೆ
ಯಾಕಂದ್ ಬೋಯ್ಬೇಡಿ, ನಮ್ಮ ಮಕ್ಳಿಗೆ ಏನು ಮಾಡಬೇಕು ಎತ್ತು ಮಾಡಬೇಕು ನನ್ನ ಮಕ್ಕ ಅಂತಿರ್ಲಿಲ್ಲ.
ಪಾಪ ಹಂಗೆ ಇಲ್ಲ, ಆ
ಜವಾ ಜವಾಬ್ದಾರಿ ನಿಮ್ಮದು.
ಗೇಯ್ಕಂಡು ತಿನ್ಲಿ ಬಡ್ಡೇಕ ಗಂಡೈಕ,
ಕಾಲದವ್ರೇ ಹೊಸಿ ಹಂಗೆ ಅನ್ನಂಗದ.
ಹಾಂ
ಮನಗ್ ಮಾರಿ ಜನಕ್ಕೆ ಉಪಕಾರಿ ಆ ಕಾಲದವ್ರೆಲ್ಲ.
ಗೇಯ್ಕಂಡು ತಿಂತಾರ ಬಡ್ಡೇಕ ಅನ್ನೋದು.
ಹಾಂ ಅದೇ
ಬಡ್ಡೇಕ ಗೇಯ್ಕಂಡು ತಿನ್ಬಿಡು ಗಂಡೈಕ ಅನ್ನೋದು.
ಹ್ಮ್
ಹಾಂ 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 ಈಗ ಚೆನ್ನಾಗಿದಾರಲ್ಲ ಬಿಡಿ, ಎಲ್ಲ ಅದಲ್ಲ ಈಗ ಅನುಕೂಲ.
ಹಂಗೆ ಮಾಡ್ತಿರು. ತುಂಬ ಕಷ್ಟದಲ್ಲಿದ್ದಿ, ತುಂಬ ವನವಾಸ ಮಾಡೀನಿ. ವನವಾಸ ಮಾಡಿದ್ರು ಒಂದು ಕ್ರಿಯೆ ಚೆನ್ನಾಗಿ ಮಾಡಿದ್ವಿ.
ಹ್ಞೂ ಈಗ ಎಲ್ಲ
ಆಗ ಕಷ್ಟ ನಮ್ಗೆ ಅಂದ್ಬಿಟ್ಟು ಒಂದಿಷ್ಟು ಅಳತೆ ಅಂಗಡಿ ಹಾಕೊಂಡಿದ್ರು. ಒಬ್ರಿಗೆ ಕಷ್ಟ ಅಂದವ್ರಿಗೆ ಹಂಗೆ ಕೊಟ್ಬಿಟ್ಟು ಕೊಂಡಾಡ್ತಾರೆ. ಇನ್ನೂ ಮಾದಿಗಿರೋರೆಲ್ಲ ಕೈ ಮುಗಿತಾರ, ಮೊರ ಕೊಡ್ತಿರು ಅಂತ.
ಹ್ಞೂ
ಈಗ ನಿಮ್ಮ ಕೈ ತಪ್ಪೋಯ್ತಲ್ಲ ಹಳೆ ನಮ್ಗೆ ಅಂತಾರ.
ಒಟ್ನಲ್ಲಿ ಆದರೂ ಆ ಕಷ್ಟಪಟ್ಟಿದ್ದಕ್ಕೆ ಈಗ ನೆಮ್ಮದಿಯಾಗಿದ್ದಾರಲ್ಲ.
ನೆಮ್ಮದಿಯಾಗೆ ಸ್ವಾಮಿ ಉಪ್ಪು ಕಕ್ಸ ಮಾಡಾರ,
ಇದು ಎಲ್ಲ ಹೇಳ್ಕೊತಾ ಇದ್ದ.
ಹಾಂ
ದಿವಾನ್ ಕಟ್ಟಿದ ಮೇಲೆ ಹಾಸಿಗೆ ಹಾಕಾರ.
ಹಾಂ ಎಲ್ಲ ಚೆನ್ನಾಗಿ ನೋಡ್ಕೋತಾರ.
ಸುಮ್ಮನೆ ಹಾಕ ಸ್ವಾಮಿ ಅನ್ನ ಹೇಳಿ ಹಾಸಿಗೆ ಹಾಕಾರ. ಟಿ ವಿ ಮುಂದೆ ಮಡ್ಗಾರ.
ಹಾಂ ಅದೇ ಹಾಂ
ನನ್ನ ಆಳ್ತ್ಕ ನೋಡ್ತೀನಿ ಮನೆ ಕತ್ತಿ
ಅವ ಕಷ್ಟಪಟ್ಟಿಗೆ ಇವಾಗ ಸುಖವಾಗವ್ರ
ಮನೆ ಕತ್ತೀನಿ. ಆದರೂ ಇಲ್ಲಿಗೆಲ್ಲ ವಂಶತಿಗೆಲ್ಲ ಬಂದು ಸುತ್ತಾಡ್ತೀನಿ ಅಂತಿದ್ದೀರಿ, ಮನೇಲಿ ಮಾತ್ರ ಏನು ಮಾಡಲ್ಲ ಈಗ ಅಂತಿದ್ದೀರಲ್ಲ.
ಮನೇಲಿ ಎಚ್ಚಲುಗ ತಪ್ಪಲನು ಎತ್ತಲ್ಲ. ಉಂಡಾಜಲ್ಲಿ ಎರ್ಸರಿ ಎರ್ಸಿ ಎರ್ಸರಿಲ್ಲ ಎರ್ಸ್ತಾಳ ಮಾಡಿ.
ಹಾಂ ಬಿಡಿ ಸಾಕು, ಇಷ್ಟು ವರ್ಷ ಕಷ್ಟಪಟ್ಕೊಂಡ್ ಬಂದಿದ್ದೀರಲ್ಲ, ನೆಮ್ಮದಿಗಿರೇನು.
ಕಿರಿಮಗ್ನಿ
ಹಾಂ
ಹೌದು ಸರ್.
ನಮ್ಮ ಯಜಮಾನ್ರು ತೀರೋಗಿ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಕಿರಿಮಗ್ನೊಂದು ಗ್ಯಾವನಿ
ಹಾಂ ಇಪ್ಪತ್ತು ವರ್ಷ ಆಯ್ತು. ಮಾದೇವಮ್ಮನವರೇ ಹೇಳಿ ನಿಮ್ಮ ಚಿಕ್ಕವ್ರ ಬಗ್ಗೆ.
ಗಂಟ್ಲು ಕಟ್ಕೊಂಡ್ಬಿಡೋದು.
ಗಂಟ್ಲು ಕಟ್ಕೊಂಡಿದ್ದು ಇವ್ರಿಗೆ ಓಂ ಶಕ್ತಿಲಿ ಬಂದು ನೀರು ಗೀರು ಎಲ್ಲ ಕುಡ್ಬಿಟ್ಟು ಆಮೇಲೆ ಒಬ್ಬರೇ ಮೇಂಟೈನ್ ಪಾಪ ಭಾರಿ ಕಷ್ಟ ಅವ್ರಿಗೆ.
ಇಲ್ಲ. ಅವ್ರು ಎಷ್ಟು ಕುಡ್ದು
ಓಂ ಶಕ್ತಿ
ಎಲ್ಲ ಇನ್ನೊಂದು ಏನಂದ್ರೆ ಇವರು ಓಂ ಶಕ್ತಿ ಮಾಡೋದೇನಾರ ಜನಗಳಾಗ ಓಂ ಶಕ್ತಿ ಹೊರಗಡೆ ಎಲ್ಲ ಟೂರ್ ಮಾಡಿಸ್ಕೊಂಡು ಎಲ್ಲಾರ ತೋರ್ಸ್ಕೊಬರಕ್ಕೆ ಸಲುವಾಗಿ ಇವರು ನಿಜವಾಗ್ಲೂ ಭಾರಿ ಕಷ್ಟಪಡ್ತಾರೆ. ಈ ಗಂಟ್ಲೆಲ್ಲ ಕಟ್ಕೊಬಿಟ್ಟದ ಪಾಪ, ಮಾತಾಡೋಕ್ಕಾಯ್ತಿಲ್ಲ ಅಂತ. ಮಾತಾಡಿ ಅದೇನು
ಕಷ್ಟ ಪಡ್ತಾರ, ಕಾಲ್ ನೋವಿದ್ರು ನೀ
ಮಾತಾಡಕ್ಕೆ ಆಯ್ತಿಲ್ವಲ್ಲ.
ಮಾತಾಡೋಕ್ಕೆ ಆಯ್ತಿಲ್ಲ ಅಂತ.
ಸುಮಾರು ಒಂದು ಮೂವತ್ತು ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಸ್ವಾಮಿ?
ಕಾಲ್ ನೋವಿದ್ರು ಕಷ್ಟ ಪಡ್ತಾರ ನೀ, ಕಾಲು ನೋಯ್ತಾ ಇದ್ರು ಕಷ್ಟ ಪಡ್ತಾರ, ನಮ್ಮ ಅಪ್ಪಾಜಿರು ಕಷ್ಟ ಬೀಳಿಸ್ತಾರ ನೀ, ಅದು ಹೋಗ್ಬೇಕು.
ಹಾಂ ಕಷ್ಟಪಡ್ತಾರ. ಹ್ಞೂ ಅವ್ರು ಅವರೇ ಜಾಸ್ತಿ ಕಷ್ಟ ಬೀಳೋದು.
ಹ್ಮ್
ಸ್ವಾಮಿ ಗಂತಿದಾರೆಲ್ಲ ಕಷ್ಟ ಬೀಳೋದು ಅಂತ.
ಹ್ಞೂ
ನೀವು ಸುತ್ತ ಎಲ್ಲನೂ ತಂದು ಮನ್ಗಾಕರ
ಅವ್ರು ನೋಡೋರು.
ಹಾಂ
ಉಪ್ಪೇನ ಹುಳಿಯನ ಖಾರ ಏನ ಎಲ್ಲ ಹಾಕೋರ್ಯಾರ ಸ್ವಾಮಿ.
ಹ್ಮ್
ಜವಾಬ್ ಏನೇ ಒಳಗೆ ಇರೋದು.
ಹ್ಮ್
ನೀವು ಎಷ್ಟೇ ತಂದ್ರು ನಡೆಯಲ್ಲ, ನಾವೇ ನಡೆಯೋದು.
ನಡೆಯಲ್ಲ. ನೀವೇ ಅರ
ಸಿದ್ದರಾಮಯ್ಯನ
ಅಲ್ದಾರ ನೀವು ಹೋಟ್ಲ್ ತಿನ್ಬೇಕಾಯ್ತ,
ಹ್ಞೂ
ಅದೇ ನೋಡ್ದೆ
ಒಟ್ನಲ್ಲಿ ಅದ್ರ ಗಂಡಸರು ನೀವು ಎಷ್ಟೇ ತಂದು ಹಾಕಿದ್ರು ಮನೇಲಿ ನಾವು ಕರೆಕ್ಟಾಗಿದ್ರೆ ಮಾತ್ರ, ಇಲ್ಲ ಆದ್ರೆ
ಫುಟ್ಪಾತ್ ನೋಡ್ಬೇಕಾಯ್ತ ನೀವು. ನಾವೇ ಕರೆಕ್ಟಾಗಿದ್ರೆ ಮಾತ್ರ. ಅದರ ನೀವು ಪುಟ್ಪಾತಿ
ಅಲ್ಲ ಅವ್ವ, ಈಗ
ನೋಡಿ.
ಮಾಡ್ತಕ್ಕಂಥ
ಆಗಲ್ಲಕ್ಕ ಸ್ವಾಮಿ. ಈಗ ನೀವು ಬೇಕಾದಷ್ಟೇ ತತ್ತರಿ ಗಂಡಸಿಲ್ದಿರ ರಾಜ ಇದ್ರೆ ರಾಣಿ.
ಹಾ
ಹ್ಞೂ
ಆದ್ರೆ ಒಂದು ಒಂದು ನಿಮಿಷ ಹೇಳೋದು ನಾವೇ ಹೆಚ್ಚು ಗಂಡಸು ಅನ್ಬೇಡಿ.
ಹ್ಞೂ
ಅದೆಲ್ಲ ತಂದು ಹಾಕಿದ್ರೆ ಏನು ಮಾಡ್ತೀವಿ ನಾವು? ಖಾರ ಹುಳಿ ಉಪ್ಪು ಎಲ್ಲ ಹಾಕಿ ನಿಮ್ಗೆ ಕೊಟ್ರೆ ಊಟ ಮಾಡಿ ಎತ್ಕಟ್ಟಾಗ ನಿಮ್ಮ ತಾವು ಎಷ್ಟೇ ಇದ್ರು ಹೋಟ್ಲ್ ಪುಟ್ಟ ಪಾತ್ಲಿ ತಿನ್ಬೇಕಾಯ್ತು.
ಹಾಂ ಹಾಂ ಈಗ ಆಯಿತು, ಈಗ ತಂದು ಕೊಡಿದೆ. ಯಾವಾಗ ಮನೇಲೇನೋ ತಿನ್ನೋದು ಅಚ್ಚುಕಟ್ಟಾಗಿ ಇಲ್ಲೇ ತಿನ್ಕೊಂಡು ಹೋಗೋ ಅಂದ್ಬಿಟ್ಟು ತಿನ್ಕೊಂಡು ಸೋಕೆ ಈಗ ನೀ
ನಮ್ಮ ಕೈಲಿ ಎಷ್ಟು ಶಕ್ತಿ ಐತೆ ಅಷ್ಟು ನಾವು ಮಾಡ್ತೀವಿ.
ದಿನ ಎಷ್ಟ್ ದಿನ ಮಾಡ್ತಾರ
ಅದಕ್ಕೂ ಜರತ್ತು.
ಹಾಂ, ಅದು ಬೇಕಾಗಿರೋದು.
ನೀವು ತಂದ್ಕೊಂಡಿಲ್ಲ, ನಾವು ಮಾಡಲ್ಲ, ನಾವು ಕೊಡಲ್ಲ ಅಂತಿದ್ದಾರೆ ತನ.
ಹಾಂ.
ನಾವು ಎಷ್ಟು ನಮ್ಮ ಕೈಲಿ ನಡತ್ತಷ್ಟು ತಾತಾಸು
ಹ್ಞೂ
ಇರೋಷ್ಟಕ್ಕೆ
ಹಾಂ
ಏಳ್ ಏಳ್ ಸಾವಿರ ಸಿದ್ದರಾಮಯ್ಯ ಕೊಡ್ತಾರ ತತ್ತೀವೇನಿ
ತಿಂತಾರಿಲ್ಲ ಅಂದ್ರೆ ಎಷ್ಟು ದಿನ ಹೋಟ್ಲ್ ತಿಂತೀರಾ ನೀವು?
ತತ್ತಿ.
ಅದನ್ಬೇಕು.
ಈಗ ಸಿದ್ದರಾಮಯ್ಯ ನಮ್ಮನ್ನು ಕೊಟ್ರು ಸ್ವಾಮಿ, ಸಿದ್ದರಾಮಯ್ಯ ನಿಮ್ ಕಡೆರೆ
ಹಾಂ.
ಈಗ್ಲದನ್ನಿ ಈಗ್ಲದನ್ನಿ
ನಿಲ್ಸ್ಯಾರ ಬಿಟ್ರವ. ಯಾ ನೀವನ್ನೋದಾಗ ಸಿದ್ದರಾಮಯ್ಯ ಕೊಡ್ತಾನಂತ ಏನಾದ್ರು ಓಟ್ಗೆಲ್ಲ ಕೇಳ್ರಿ, ಒಂದ್ ಎರಡು ವರ್ಷ ಕೊಡ್ತಾರೆ, ನಾಳಕ್ಕಾರು ಕೈ ನಿಂತೋಯ್ತ.
ಅದೇಕ ಕೈ ಕಾಲ್ ಗಟ್ಟಿ ಕೊಟ್ರೆ ಸಾಕು ಹೋಗಿ. ಅಷ್ಟೇ ಅಷ್ಟೇ.
ನಾವು ಚಾಲೆಂಜ್ ಆಗಿರ್ಬೇಕು.
ನಮ್ ಕೈಲಾದಷ್ಟು ಮಾಡ್ಬೇಕು ನಾವು ಸಂಪಾದನ
ಅಂದ್ರೆ ಯಾರು ಕೊಡ್ಲಿ ಬಿಡ್ಲಿ, ನಮ್ ನಮ್ ನಮ್ಮ ಸ್ವಾಭಿಮಾನದಲ್ಲಿ ನಾವ್ ಏನ್ ಮಾಡ್ಬೇಕು ಅದ್ ಮಾಡ್ಬೇಕು.
ನಾವಿದ್ದಾಗ ನಾವು ಬಾಳ್ಬೇಕು, ನಮ್ಮ ಸ್ವಾಭಿಮಾನ ಇರ್ಬೇಕು.
ಮಾಡ್ಬೇಕು, ಸಂಪಾದನೆ ಮಾಡ್ಬೇಕು, ಕೈಲಿ ದುಡಿಬೇಕು.
ಹ್ಮ್.
ನಮ್ ಕೈಲಿ ಲಾಸ್ಟ್ಲಿ ಕೆಲ್ಸಕ್ಕೆ ಹೋಗಕ್ ಆಗ್ಲಿಲ್ಲ ಅಂದ್ರೆ ಎರಡ್ ಮರಿ ಕುರಿನಾರ ಮೇಸ್ಕೊಂಡ್ ಕಾಲ ಕಳಿಬೇಕು, ಹೋದ್ರ ಮಾಡ್ಕೊಂಡು.
ಮರಿ ಕುರಿ ಮೇಯ್ಸಕ್ಕಂತ ಕೆಲಸ ಆಗ್ದದ್ಮೇಲೆ, ಕೆಲಸ ಆಗ್ದದ್ ಮರಿ ಕುರಿ ಮೇಯಿಸ್ಬಿಟ್ರೆ ಕೆಲಸ ಆಗ್ದದ್ಮೇಲೆ ಈಗ
ಹಾ, ಮತ್ತೆ ಇನ್ನೇನ್ ಮಾಡೋದೇನು?
ಸ್ನೇಹಿತರೆ, ಅದಕ್ಕೆ ಸುಮ್ಮನೆ ಹಾಗೆ ಅಮ್ಮನ್ನ ಅವರ ವಯಸ್ಸು, ಅವರ ಜೀವನದಲ್ಲಿ ಅನುಭವಿಸಿರೋ ಅಂಥ ವಿಷಯಗಳನ್ನ ತಿಳ್ಕೊಳ್ಳೋ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಮಾತಾಡಿಸ್ತಾ ಇದ್ದು ಅವ್ರ ಅನುಭವಗಳನ್ನ ಒಂದಷ್ಟು ಹೇಳಿದ್ರು.
ನನ್ನ ಕೈಲಿ
ತುಂಬ ಜಾಲಿ ಆಗಿದ್ದಾರೆ ನೋಡಿ. ಈ ವಯಸ್ಸಲ್ಲಿ ಈ ಥರ ಆ್ಯಕ್ಟಿವ್ ಆಗಿ ಇರೋದು ತುಂಬ ಕಡಿಮೆ. ಯಾಕಂದರೆ ಎಲ್ಲ ವಯಸ್ಸಾಗಿ ಒಂದು ಮೂಲೆ ಸೇರ್ಕೊಂಡು ಮಲ್ಕೊಬಿಡ್ತಾರೆ. ಆದರೆ ಇವರು ಇನ್ನೂ ಇವತ್ತಿಗೂ ಒಂಥರ ಚಿಕ್ಕ ಹುಡುಗಿರು ಓಡಾಡೋ ಥರ, ಚಿಕ್ಕ ಹುಡುಗಿರು ಮಾತಾಡೋ ಥರ ಅವತ್ತು ಅಷ್ಟೊಂದು ಆ್ಯಕ್ಟಿವ್ ಆಗವ್ರೆ ಅಮ್ಮ. ಅವ್ರ ಮಾತು ಕೇಳ್ತಿದ್ರೆ ಇನ್ನೂ ಕೇಳಬೇಕು ಅನ್ನಿಸ್ತಾ ಇರುತ್ತೆ.
ಬರೀ ಕಷ್ಟ ಅನುಭವಿಸ್ತು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.